ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋದಲ್ಲಿ ನಾನು ಮನೆಗೆ ಗೆಸ್ಟ್ ಬರ್ತಿದ್ದಾರೆ, ಹಾಗಾಗಿ ಒಂದು ಸ್ಪೆಷಲ್ ಅಡುಗೆನ ಮಾಡ್ತಾಯಿದ್ದೀನಿ. ಸ್ಯಾಟರ್ಡೆ ಇವತ್ತು. ಏನಪ್ಪ ಸ್ಪೆಷಲ್ ಅಂತ ಹೇಳಿದ್ರೆ, ಇವತ್ತು ಮಸಾಲೆ ವಡೆನ ಮಾಡ್ತಾಯಿದ್ದೀನಿ. ನಮ್ಮ ಕಡೆ ಎಲ್ಲ ನೋಡಿ, ಇದು ಅಲಸಂದೆ ಕಾಳಲ್ಲಿ ಮಾಡೋದು. ಇದು ಅಲಸಂದೆ ಕಾಳು ಕೂಡ ನೆನೆಸಿದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಕಡಲೆಬೇಳೆನೂ ಕೂಡ ನೆನೆಸಿದ್ದೀನಿ. ಎರಡು ಥರ ಕಾಳನ್ನ ನೆನೆಸಿದ್ದೀನಿ. ನಮ್ಮಲ್ಲೆಲ್ಲ ಜಾಸ್ತಿ ಅಲಸಂದೆ ಕಾಳಲ್ಲೇ ವಡೆ ಮಾಡೋದು, ನಮಗೆ ಅದೇ ಇಷ್ಟ ಆಗುತ್ತೆ. ಅದನ್ನು ಅಲಸಂದೆ ಕಾಳು ಅಂದರೆ ಅಲಸಂದೆ ಕಾಳನ್ನ ಒಡೆದು, ಅಂದರೆ ಎರಡು ಭಾಗ ಮಾಡಿಸಿ ಅದನ್ನು ನೆನೆಸಿರೋದು. ಒಂದು 2-3 ಅವರ್ಸ್ ಮುಂಚೆ ನೆನೆಸಿದ್ದೀನಿ. ಅದಕ್ಕೆ ಮಸಾಲೆನ ರೆಡಿ ಮಾಡ್ಕೋತಾ ಇದ್ದೀನಿ. ಮಸಾಲೆಗೆ ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಪುದೀನ, ಕೊತ್ತಂಬರಿ, ಕರಿಬೇವು, ಹಸಿಮೆಣ್ಸಿಕಾಯಿ, ಒಣಮೆಣ್ಸಿಕಾಯಿ. ನಾನು ಸ್ವಲ್ಪ ಹೆಚ್ಚಾಗಿ ಒಣಮೆಣ್ಸಿಕಾಯಿನ ಬಳಸ್ತೀನಿ, ಹಸಿಮೆಣ್ಸಿಕಾಯಿ ಕಡಿಮೆ ಬಳಸ್ತೀನಿ. ಇವತ್ತು ಎರಡನ್ನೂ ಹಾಕಿದ್ದೀನಿ. ಅದು ಯಾಕೆ ಅಂದರೆ ತುಂಬ ಹಸಿಮೆಣ್ಸಿಕಾಯಿ ಗ್ಯಾಸ್ಟ್ರಿಕ್ ಅಂತ ಹೇಳಿ, ನನಗೆ ಸ್ವಲ್ಪ ಗ್ಯಾಸ್ಟ್ರಿಕ್ ಜಾಸ್ತಿ, ಹಾಗಾಗಿ ಕಾಮನಾಗಿ ಈಗ ಎಲ್ರಿಗೂ ಗ್ಯಾಸ್ಟ್ರಿಕ್ ಅಂತಲೇ ಹೇಳ್ತಾರೆ, ಹಾಗಾಗಿ ಕಡಿಮೆನ ಬಳಸಿದ್ದೀನಿ. ಇದನ್ನು ಯಾವ ರೀತಿ ಮಾಡ್ತೀನಿ ಅಂತ ಹೇಳಿ ತೋರಿಸ್ತೀನಿ ಬನ್ನಿ. ನೋಡಿ, ಮಸಾಲೆಗೆ ಇನ್ನೂ ಡೀಟೇಲಾಗಿ ತೋರಿಸ್ತಾ ಇದ್ದೀನಿ ನೋಡಿ. ಹಸಿಮೆಣ್ಸಿಕಾಯಿ, ಒಣಮೆಣ್ಸಿಕಾಯಿ, ಬೆಳ್ಳುಳ್ಳಿ, ಉಪ್ಪು, ಜೀರಿಗೆ, ಚಕ್ಕೆ, ಲವಂಗ, ಒಂದು ಸಣ್ಣ ಈರುಳ್ಳಿ, ಕೊತ್ತಂಬರಿ, ಪುದೀನ, ಶುಂಠಿ, ಇದಿಷ್ಟನ್ನು ಹಾಕೋತಾ ಇದ್ದೀನಿ. ಸ್ವಲ್ಪ ಚಿಟಿಕೆ ಅರಿಶಿನ ಕೂಡ ಹಾಕೋಬೋದು. ಅದನ್ನು ನಾನು ಮಸಾಲೆ ಎಲ್ಲನೂ ಕೂಡ ಮಿಕ್ಸಿಲೇ ರುಬ್ತಾ ಇದ್ದೀನಿ. ನೋಡಿ, ಮಿಕ್ಸಿಲಿ ಸ್ವಲ್ಪ ಒಂದು ಸ್ವಲ್ಪನೂ ನೀರು ಹಾಕದೆ ಸ್ವಲ್ಪ ರುಬ್ಕೋಬೇಕು. ಸ್ವಲ್ಪ ಏನಾದ್ರು ತುಂಬ ಗಟ್ಟಿ ಆಯಿತು ಅಂದರೆ ಸ್ವಲ್ಪ ಹಾಕ್ಕೋಬೋದು ಅಷ್ಟೇ, ಲಿಟಲ್ ಬಿಟ್ ಅಷ್ಟೇ ಹಾಕ್ಕೋಬೇಕು. ಜಾಸ್ತಿ ಹಾಕಿದ್ರೆ ಏನಾಗುತ್ತೆ, ರುಬ್ಬಬೇಕಾದ್ರೆ ಹಿಟ್ಟು ತೆಳ್ಳಗಾಗುತ್ತೆ, ಅವಾಗ ಎಣ್ಣೆ ಜಾಸ್ತಿನ ಅಬ್ಸರ್ವ್ ಮಾಡುತ್ತೆ ವಡೆ. ಹಾಗಾಗಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೋಬೇಕು ಗಟ್ಟಿ ಆಯಿತು ಅಂತ ಅನಿಸಿದ್ರೆ ಮಾತ್ರ, ಇಲ್ಲಾಂದರೆ ಹಾಗೆ ರುಬ್ಬತ್ತೆ. ಚಿಕ್ಕ ಚಿಕ್ಕ ಜಾರಿಗೆ ಹಾಕಿದ್ರೆ ಹಾಗೆ ರುಬ್ಬತ್ತೆ, ಸ್ವಲ್ಪ ದೊಡ್ಡ ಜಾರಿಗೆ ಹಾಕಿದ್ರೆ ಸ್ವಲ್ಪ ಜಾಸ್ತಿ ಇತ್ತು ಅಂತ ಹೇಳಿ, ಹಾಗಾಗಿ ಸ್ವಲ್ಪ ನೀರನ್ನು ಹಾಕ್ಕೊಂಡಿದ್ದೀನಿ. ಇದು ನಾನು ಮಸಾಲೆ ಮಾಡ್ಕೋತಿರೋದು, ಗಟ್ಟಿ ಮಸಾಲೆನ ರೆಡಿ ಮಾಡ್ಕೋತಾ ಇರೋದು. ನಾನು ಇದಕ್ಕೆ ಯಾವುದೇ ರೀತಿ ಕಾಳನ್ನು ಆ್ಯಡ್ ಮಾಡಿಲ್ಲ. ನೋಡಿ, ಈ ಥರ ಗಟ್ಟಿ ರುಬ್ಕೊಂಡಿದ್ದೀನಿ. ಇದನ್ನು ನೆಕ್ಸ್ಟು ನಾವು ಕಾಳನ್ನ ರುಬ್ಬಬೇಕಾದ್ರೆ ಸ್ವಲ್ಪ ಸ್ವಲ್ಪ ಆ್ಯಡ್ ಮಾಡ್ಕೋತೀನಿ. ನೋಡಿ, ಗಸಗಸೆ ಪಾಯಸ ಕೂಡ, ಶಾವಿಗೆ ವಿತ್ ಪಾಯಸ, ಶಾವಿಗೆನೂ ಹಾಕಿ ಸಹ ಪಾಯಸನ ರೆಡಿ ಮಾಡಿದ್ದೀನಿ ವಡೆ ಜೊತೆಗೆ. ಬೆಂಗಳೂರಲ್ಲೆಲ್ಲ ವಡೆ ಜೊತೆಗೆ ನಾವು ಮಾಡಲ್ಲ ಅಂತ ಹೇಳ್ತಾರೆ ಪಾಯಸನ, ಆದರೆ ನಮ್ಮಲ್ಲಿ ಮಾಡ್ತೀವಿ ನಾವು, ಹಾಗಾಗಿ ಮಾಡ್ತಾಯಿದ್ದೀನಿ.
ನಾನು ಒಳ್ಕಲ್ಲಲ್ಲೇ ಯಾವಾಗಲೂ ವಡೆಗೆ ಕಾಳನ್ನು ರುಬ್ಬೋದು. ಅದರಲ್ಲಿ ಎಕ್ಸ್ಪೆಷಲಿ ಈ ಥರ ಅಲಸಂದೆ ಕಾಳು ವಡೆಗೆಲ್ಲ ಒಳ್ಕಲ್ಲಲ್ಲೇ ರುಬ್ಬೋದು, ಯಾಕಂದರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿ. ಎಷ್ಟೇ ಸ್ವಲ್ಪ ಟೈಮ್ ಇಲ್ಲ ಅಂತ ಹೇಳಿದ್ರೆ ಸ್ವಲ್ಪ ಒಂದು ಎಷ್ಟು ಮಿಕ್ಸಿಲಿ ರುಬ್ಬೋದಕ್ಕೂ ಅದಕ್ಕೂ ಸ್ವಲ್ಪ ಜಾಸ್ತಿ ಟೈಮ್ ಹಿಡಿಯೋತಿಲ್ಲ ಅಂತ ಹೇಳಲ್ಲ ನಾನು, ಒಂದು ಅರ್ಧ ಗಂಟೇಲಿ ಮುಗ್ದೋಗ್ಬಿಡುತ್ತೆ. ಹಾಗಾಗಿ ಟೈಮ್ ಇಟ್ಕೊಂಡೇ ಈ ಥರದ ವಡೆ ಕಾಳೆಲ್ಲ ನೆನೆಸೋದು. ನಾನು ಆ್ಯಕ್ಚುಲಿ ನಮ್ಮ ಮನೇಲಿ ನಾನು ಒಳ್ಕಲ್ಲನ್ನ ಈ ಥರ ಹಾಕ್ಸ್ಕೊಂಡಿದ್ದೀನಿ ಸ್ಲ್ಯಾಬ್ ಮೇಲೆ ಬೇಕೇ ಬೇಕು ಅಂತ ಹೇಳಿ. ಈ ಥರ ವಡೆಗೆ ಮತ್ತು ವಡೆಗೆ ಇಂಪಾರ್ಟೆಂಟಾಗಿ ಬೇಕು ಅಂತ. ಒಬ್ಬಟ್ಟಿಗೆಲ್ಲ ನಾನು ಇದಕ್ಕೆ ಮಿಕ್ಸಿಲೇ ರುಬ್ಕೋತೀನಿ, ಆದರೆ ವಡೆಗೆ ಮಾತ್ರ ಟೇಸ್ಟ್ ಬರೋಲ್ಲ ಅಂತೇಳಿ ಈ ಥರ ಕಾಳು ಇದರಲ್ಲಿ ರುಬ್ತೀನಿ ಕಲ್ಲಲ್ಲಿ. ಸ್ವಲ್ಪ ನನಗೆ ಇದಕ್ಕೆ ಗೂಟ ಇದೆ, ಅದು ಸ್ವಲ್ಪ ಲೂಸ್ ಅಂತೇಳಿ ಕೈಯಲ್ಲೇ ಮಾಡ್ತಾಯಿದ್ದೆ. ನೆಕ್ಸ್ಟು ನಮ್ಮ ಯದು ಬಂದ, ಅವನು ಇಲ್ಲ ದೊಡ್ಡಮ್ಮ ನಾನು ರುಬ್ಕೊಡ್ತೀನಿ ಕೊಡಿ ಅಂತ ಹೇಳ್ದ. ಅವನು ಸ್ವಾಮಿ ಮತ್ತೆ ಬಂದು ಗೂಟನ ರೆಡಿ ಮಾಡಿಕೊಟ್ಟ. ನಾನು ಕೈ ತುಂಬ ನನಗೆ ಸೆನ್ಸಿಟಿವ್ ಇರೋದ್ರಿಂದ ನಾನು ಸ್ಪೂನ್ನ ಬಳಸ್ತಾ ಇದ್ದೀನಿ. ಏನು ಸ್ಪೂನ್ ಬಳಸ್ತಾ ಇದ್ದೀರ ಅಂತ ಕಮೆಂಟ್ ಹಾಕಬೇಡಿ. ಕೈ ತುಂಬ ನಂದು ಸೆನ್ಸಿಟಿವ್ ಇದೆ, ಅಂದರೆ ಸ್ಕಿನ್ನು ಸ್ವಲ್ಪ ಖಾರ ಮುಟ್ಟಿದ್ರೂ ಕೂಡ ತುಂಬ ಉರಿಯಾಗುತ್ತೆ. ಅದು ಹತ್ತತ್ರ ನನಗೆ ಒಂದು ಇವಾಗ ರುಬ್ತಿದ್ದೀನಿ ಅಂದರೆ ಒಂದು 5-6 ಅವರ್ವರೆಗೂ ಉರಿ ಉರಿ ಇರುತ್ತೆ. ಹಾಗಾಗಿ ಸ್ವಲ್ಪ ಸ್ಪೂನನ್ನು ಬಳಸ್ತಾ ಇದ್ದೀನಿ. ಖಾರ ಹಾಕ್ಕೊಂಡಿದ್ದೀನಲ್ವ, ಜೊತೆಗೆ ಕಾಳನ್ನು ಹಾಕ್ಕೊಂಡ ನಂತರ ನಾವು ಖಾರನ ಆ್ಯಡ್ ಮಾಡ್ಕೋತೀವಿ. ಖಾರನ ಹಾಕ್ಕೊಂಡು ಕಾಳನ್ನ ರುಬ್ತಾ ಇರೋದು. ಆದಷ್ಟು ನಾನು ಅಲಸಂದೆ ಕಾಳು ವಡೆಗೆ ಅಥವಾ ಕಡಲೆಬೇಳೆ ವಡೆ ಯಾವುದಾದ್ರೂ ಸ್ವಲ್ಪ ತರಿಯಾಗಿ ರುಬ್ತೀನಿ, ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂತ ಹೇಳಿ. ನೋಡಿ, ಅರ್ಧ ಕಾಳನ್ನು ಹಾಕ್ಕೊಂಡಿದ್ದೀನಿ. ಅರ್ಧ ಕಾಳನ್ನ ಹಾಕ್ಕೊಂಡು ರುಬ್ತಾ ಇರೋದು. ಸ್ವಲ್ಪ ಗೂಟ ಇಲ್ದಿರೋದ್ರಿಂದ ಸ್ವಲ್ಪ ನಿಧಾನ ಆಗ್ತಿತ್ತು ಕೆಲಸ. ಹಾಗೂ ಒಂದು ಹಾಫ್ ಆನ್ ಅವರ್ಗೆಲ್ಲ ರುಬ್ಬಿದೆ ಕಾಳನ್ನು. ಸ್ವಲ್ಪ ಯದು ಕೂಡ ಹೆಲ್ಪ್ ಮಾಡ್ದ. ನೋಡಿ, ನೆಕ್ಸ್ಟು ನಾನು ಕಡಲೆಬೇಳೆ ಮತ್ತು ಅಲಸಂದೆ ಬೇಳೆ ಎರಡು ಒಟ್ಟಿಗೆ ಹಾಕ್ಕೊಂಬಿಟ್ಟೆ ನಾನು. ಅದು ಸ್ವಲ್ಪ ಎತ್ತಿಟ್ಕೊಂಡಿದ್ದೀನಿ ನೋಡಿ, ಫಸ್ಟ್ ಒಬ್ಬೆ ರುಬ್ಬಿರೋದನ್ನು. ಕಡಲೆಬೇಳೆನ ಹಾಕ್ಕೊಂಡಾಗ ಏನಾಯ್ತಂದರೆ ಕಡಲೆಬೇಳೆ ಸರಿಯಾಗಿ ಬ್ಲೆಂಡಾಗಿ ರುಬ್ತಾ ಇರಲಿಲ್ಲ. ಆ್ಯಕ್ಚುಲಿ ನೀವೇನಾದರೂ ಈ ಥರ ಒಳ್ಕಲ್ಲಲ್ಲಿ ರುಬ್ಬಬೇಕಂದ್ರೆ ಸಪ್ರೇಟೇ ರುಬ್ಕೊಳ್ಳಿ. ನಾನು ಹೆಚ್ಚಾಗಿ ಅಲಸಂದೆ ಬೇಳೆನೇ ಮಾಡೋದ್ರಿಂದ ಅಲಸಂದೆ ಕಾಳನ್ನ ರುಬ್ಕೋತಾ ಇದ್ದೆ ಇದರಲ್ಲಿ. ಇವತ್ತು ಕಡಲೆಬೇಳೆನ ಮಿಕ್ಸ್ ಮಾಡಿ ಹಾಕ್ಬಿಟ್ಟೆ, ಅಂದರೆ ಸಪ್ರೇಟ್ ಹಾಕ್ಕೋಬೇಕಿತ್ತು. ಸ್ವಲ್ಪ ಕಾಳು ಕಾಳು ಜಾಸ್ತಿ ಉಳಿದಿತ್ತು, ಅದು ಕಡಲೆಬೇಳೆ ಸರಿಯಾಗಿ ಸೌದಿರಲಿಲ್ಲ, ಹಾಗಾಗಿತ್ತು. ನೆಕ್ಸ್ಟು ನೀವೇನಾದರೂ ಮಾಡೋರಿದ್ದರೆ ಸಪ್ರೇಟ್ ಮಾಡ್ಕೊಳ್ಳಿ ಅಂತ ನನ್ನದೊಂದು ಟಿಪ್ ಅಷ್ಟೇ. ಈ ರೀತಿ ಕಲ್ಲಲ್ಲಿ ರುಬ್ಬೋದ್ರಿಂದ ವಡೆ ತುಂಬ ಗರಿ ಗರಿಯಾಗಿ ಬರುತ್ತೆ, ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ನಾನು ಮಿಕ್ಸಿಲಿ ರುಬ್ಬು ಕೂಡ ಮಾಡಿದ್ದೀನಿ. ಮಿಕ್ಸಿಲಿ ರುಬ್ಬಿದಾಗಂತೂ ತಿನ್ನೋಕ್ಕೆ ಆಗಲ್ಲ, ಅಷ್ಟು ಮೆತ್ತಗಾಗ್ಬಿಟ್ಟಿರುತ್ತೆ, ಇಲ್ಲಾಂದರೆ ನುಣ್ಣಗಾಗ್ಬಿಟ್ಟಿರುತ್ತೆ. ಹಾಗಾಗಿ ನಾನು ಹೆಚ್ಚಾಗಿ ಮಿಕ್ಸಿಲಿ ರುಬ್ಬಲ್ಲ. ಏನೋ ಎಮರ್ಜೆನ್ಸಿ ತುಂಬ ಆಗೋದೇ ಇಲ್ಲ ಅಂದಾಗ ಮಾತ್ರ ರುಬ್ಬಿರ್ತೀನಷ್ಟೇ. ಇಲ್ಲ ಮಿಕ್ಕಿರೋ ಟೈಮಲ್ಲೆಲ್ಲ ಈ ಥರ ಕಲ್ಲಲ್ಲೇ ರುಬ್ಬೋದು.
ನೋಡಿ, ಇದೆಷ್ಟು ರುಬ್ತಾ ಇದ್ದೀನಿ. ಕಡಲೆಬೇಳೆ ಮಾತ್ರ ಸ್ವಲ್ಪ ಅಲ್ಲಲ್ಲಲ್ಲೇ ಉಳಿತಾ ಇದೆ. ಇದಕ್ಕೆ ನಾನು ಇದಿಷ್ಟನ್ನು ರುಬ್ಕೊಂಡು ಎತ್ತಿಟ್ಕೊಂಡ ನಂತರ ಅದರೊಳಗಡೆಗೆ ನಾನು ಮಿಕ್ಸಿಂಗಿಗೆ ಅಂತ ಈರುಳ್ಳಿ ಮತ್ತು ಸಣ್ಣದಾಗಿ ಹಚ್ಚಿರೋ ಈರುಳ್ಳಿ, ಕೊತ್ತಂಬರಿ, ಸಬ್ಬಕ್ಕಿ ಎಲ್ಲನೂ ಕೂಡ ಆ್ಯಡ್ ಮಾಡ್ಕೋತೀನಿ. ಟೇಸ್ಟ್ ಚೆನ್ನಾಗಿರುತ್ತೆ ಅಂತ. ಸಬ್ಬಕ್ಕಿ ಇಲ್ಲ ಅಂದರೂ ಬೇಕಾದರೆ ನಡೆಯುತ್ತೆ. ಸ್ವಲ್ಪ ಕೊತ್ತಂಬರಿ, ಈರುಳ್ಳಿನ ಜಾಸ್ತಿ ಹಾಕಿ ಕರಿಬೇವನ್ನು ಹಾಕಿ ಕೂಡ ಮಾಡ್ಕೋಬೋದು. ನಾನು ಸಬ್ಬಕ್ಕಿನ ವಡೆಗೆ ಅಂತಲೇ ತೊಗೊಂಬಂದಿದ್ದೆ, ಹಾಗಾಗಿ ಅದನ್ನು ಕೂಡ ಆ್ಯಡ್ ಮಾಡಿ ಅದನ್ನು ಮಿಕ್ಸ್ ಮಾಡ್ಕೋತೀವಿ ನಾವು. ಮಿಕ್ಸ್ ಮಾಡಿದ ನಂತರ ಎಣ್ಣೆನ ಕಾಯೋಕ್ಕಿಟ್ಟು ಬಾಣಲೆಯಲ್ಲಿ ಅದಕ್ಕೆ ವಡೆನ ತುಂಬ ಸ್ವಲ್ಪ ದಪ್ಪ ಮಾಡಿದ್ರೆ ಅಷ್ಟು ಚೆನ್ನಾಗಿರಲ್ಲ, ಒಂದು ಮೀಡಿಯಮ್ ಆಗಿ ಉಂಡೆಗಳನ್ನ ಮಾಡಿಕೊಂಡು ತಟ್ಟಿ ಅದರೊಳಗಡೆ ಹಾಕಬೇಕು. ಎಣ್ಣೆನ ಚೆನ್ನಾಗಿ ಕಾಯಿಸಬೇಕು. ನಾನು ಸ್ವಲ್ಪ ಹಾಕಿ ನೋಡ್ತಾ ಇದ್ದೀನಿ ನೋಡಿ, ಅದು ಹಾಕಿದ ತಕ್ಷಣ ಮೇಲ್ಗಡೆ ಬರಬೇಕು. ಅಷ್ಟಾಗಿದೆ ಅಂದರೆ ಎಣ್ಣೆ ಕಾದಿದೆ ಅಂತ ಅರ್ಥ. ಯಾರಾದರೂ ಇವಾಗ ಹೊಸ್ದಾಗಿ ಅಡುಗೆ ಮಾಡೋರಿಗಷ್ಟೇ ಇದು ಟಿಪ್ಪು. ಏನು ನಮ್ಗೆ ಒಡವೆ ಮಾಡೋಕ್ಕೆ ಬರಲ್ವಾ, ವಡೆ ಮಾಡೋಕ್ಕೆ ಬರಲ್ವಾ ಅಂತೆಲ್ಲ ಹೇಳಬೇಡಿ. ನೋಡಿ, ಈ ಥರ ನಾನು ಆ್ಯಕ್ಚುಲಿ ಒಂದೇ ಕೈಯಲ್ಲೇ ಉಂಡೆ ಕಟ್ಕೊಂಡು ಒಂದೇ ಕೈಯಲ್ಲೇ ಬಿಡ್ತಾಯಿದ್ದೀನಿ. ನಮಗೆ ಬರಲ್ಲ ಅಂತ ಹೇಳೋರು ಒಂದು ಉಂಡೆನ ಮಾಡಿಕೊಂಡು ಕೈಯಲ್ಲಿ ತಟ್ಟಿ ಹಾಕ್ಬೋದು. ನೋಡಿ, ಈ ಥರ ಎಣ್ಣೆ ವಡೆದು ಬಣ್ಣ ಈ ಕಲರ್ಗೆ ಬಂದಿರಬೇಕು. ಈ ಕಲರ್ಗೆ ಬಂದಾಗ ಎರಡು ಸೈಡು ಬೇಯಿಸಿ ವಡೆನ ಎತ್ತಬೇಕಾಗತ್ತೆ. ತುಂಬ ಟೇಸ್ಟಿಯಾಗಿರುತ್ತೆ, ಮಾಡಿ ನೋಡಿ. ನೀವು ಅಲಸಂದೆ ಕಾಳು ವಡೆ ನಾನು ಮಾಡೋದೇ ಇಲ್ಲ, ನಮ್ಮ ಕಡೆ ನಡೆಯಲ್ಲ ಅನ್ನೋರು ಕೂಡ ತಿಂತಾರೆ. ತುಂಬ ಚೆನ್ನಾಗಿ ಬರುತ್ತೆ ವಡೆ. ನಮ್ಮಲ್ಲೆಲ್ಲ ಅಲಸಂದೆ ಬೇಳೆದೇ ವಡೆ ಜಾಸ್ತಿ ಮಾಡೋದು, ಕಡಲೆಬೇಳೆ ವಡೆ ತುಂಬ ಕಡಿಮೆನೇ. ಇದು ಇವತ್ತಿನ ನನ್ನ ವಿಡಿಯೋ ಆಗಿತ್ತು. ನಾನು ವಡೆ ಮಾಡೋಷ್ಟೊತ್ತಿಗೆ ಗೆಸ್ಟ್ ಕೂಡ ಬಂದರು. ವಡೆನ ಕೊಟ್ಟೆ, ಚೆನ್ನಾಗಿತ್ತು ಅಂತ ಹೇಳಿದ್ರು, ಟೇಸ್ಟಿಯಾಗಿತ್ತು ಅಂತ. ವಡೆ ನೋಡಿ ಈ ಥರ ಬಂದಿತ್ತು, ಕಲರೆಲ್ಲ ತುಂಬ ಚೆನ್ನಾಗಿ ಬಂದಿತ್ತು. ಅಷ್ಟೊತ್ತಿಗೆ ಊರಿಂದ ಗೆಸ್ಟ್ ಬಂದಿದ್ರಲ್ಲ, ಅವರೆಲ್ಲ ತರಕಾರಿ ಎಲ್ಲ ತಂದಿದ್ದರು. ಅಂದರೆ ನನ್ನ ಗೆಸ್ಟ್ ಅಂದರೆ ತುಂಬ ದೂರದವರಲ್ಲ, ನಮ್ಮ ಮನೆಯವರೇ. ನನ್ನ ಓರ್ಗಿತ್ತಿ, ನಮ್ಮ ಅತ್ತೆ ಮತ್ತು ನಮ್ಮ ಮೈದುನ ಮತ್ತು ನನ್ನ ತಮ್ಮನ ಹೆಂಡ್ತಿ ಎಲ್ಲ ಬಂದಿದ್ದರು, ಅವ್ರ ಮಕ್ಕಳು ಬಂದಿದ್ದರು. ಅವರೆಲ್ಲ ತರಕಾರಿ ತಂದಿದ್ದರು, ಸೊಪ್ಪು ಎಲ್ಲ, ನುಗ್ಗೆ ಸೊಪ್ಪು ಮತ್ತು ನುಗ್ಗೆಕಾಯಿ ಎಲ್ಲ ತೊಗೊಂಬಂದಿದ್ರು, ಸೌತೆಕಾಯಿ ಎಲ್ಲ. ಅದನ್ನೆಲ್ಲ ಸ್ವಲ್ಪ ಎಲ್ಲ ಸಗ್ರಿಗೇಟ್ ಮಾಡಿ ಫ್ರಿಜ್ಗೆ ಎತ್ತಿಡೋಣ ಅಂತ ಎತ್ತಿಡ್ತಾಯಿದ್ದೆ. ಕರಿಬೇವು ಎಲ್ಲ ತೊಗೊಂಬಂದಿದ್ರು. ಊರಿಂದ ಬಂದಿದ್ರಲ್ಲ, ನುಗ್ಗೆ ಸೊಪ್ಪನ್ನ ಕೂಡ ನಾನು ವಡೆಗೆ ಆ್ಯಡ್ ಮಾಡಿದೆ. ಇನ್ನೊಂದು ಸ್ವಲ್ಪ ಹಿಟ್ಟಿತ್ತಲ್ಲ ಅದಕ್ಕೆ, ತುಂಬ ಚೆನ್ನಾಗಿ ಟೇಸ್ಟಿಯಾಗಿ ಬರುತ್ತೆ. ಕಡಲೆಕಾಯಿ ಕೂಡ ತೊಗೊಂಬಂದಿದ್ರು. ರೋಡ್ ಸೈಡಲ್ಲಿ ಮಾರ್ತಾಯಿದ್ರು ಅಂತಂದಿದ್ರು, ಹಳ್ಳಿಗಳ ಕಡೆ ತಂದಿದ್ದೆಲ್ಲ ತುಂಬ ಚೆನ್ನಾಗಿತ್ತು, ಗಟ್ಟಿ ಇತ್ತು ಕಾಳೆಲ್ಲ ಒಳಗಡೆ, ಟೇಸ್ಟ್ ಕೂಡ ಚೆನ್ನಾಗಿತ್ತು. ನಾವು ಬೆಂಗಳೂರಲ್ಲಿ ತೊಗೊಳೋದಕ್ಕಿಂತ ಅಲ್ಲಿ ತುಂಬ ಚೆನ್ನಾಗಿತ್ತು. ಇದು ಇವತ್ತಿನ ನನ್ನ ಶನಿವಾರದ ವ್ಲಾಗ್ ಆಗಿತ್ತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನಿಮ್ಮ ಒಂದು ಸಬ್ಸ್ಕ್ರಿಪ್ಷನ್ ನನ್ನ ಮುಂದಿನ ವಿಡಿಯೋಗಳಿಗೆ ಮೋಟಿವೇಟ್ ಮಾಡುತ್ತೆ. ಹಾಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.